ದೂರದ ಊರಿಗೆ ಆರಾಮದಾಯಕವಾಗಿ ಪ್ರಯಾಣಿಸಲು ಕೋಟ್ಯಾಂತರ ಜನರು ರೈಲುಗಳನ್ನು ಆಯ್ಕೆ ಮಾಡಿಕೊಳ್ತಾರೆ. ಪ್ರತಿ ಸಾರ್ವಜನಿಕ ಸಾರಿಗೆಯಲ್ಲಿ ಪ್ರಯಾಣಿಸಲು ಕೆಲವು ನಿಯಮಗಳನ್ನು ಮಾಡಲಾಗಿದ್ರೂ ರೈಲುಗಳ ನಿಯಮಗಳ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಒಂದು ವೇಳೆ ಬುಕ್ ಮಾಡಿರುವ ರೈಲ್ವೆ ಟಿಕೆಟ್ ರದ್ದುಗೊಳಿಸಬೇಕಾದ್ರೆ ಎಷ್ಟು ಸಮಯದ ಒಳಗೆ ಮಾಡಬೇಕು ಹಾಗೂ ಎಷ್ಟು ಮರುಪಾವತಿ ಪಡೆಯಬಹುದು, ಡೀಟೇಲ್ಸ್ ಇಲ್ಲಿದೆ.
ದೂರದ ಊರಿಗೆ ಆರಾಮದಾಯಕವಾಗಿ ಪ್ರಯಾಣಿಸೋಕೆ ಕೋಟ್ಯಾಂತರ ಜನರು ರೈಲುಗಳನ್ನು ಆಯ್ಕೆ ಮಾಡಿಕೊಳ್ತಾರೆ. ಸಾಮಾನ್ಯವಾಗಿ ರೈಲು ಪ್ರಯಾಣ ಅನುಕೂಲಕರ ಮತ್ತು ಅಗ್ಗವಾಗಿದೆ. ಪ್ರತಿ ಸಾರ್ವಜನಿಕ ಸಾರಿಗೆಯಲ್ಲಿ ಪ್ರಯಾಣಿಸಲು ಕೆಲವು ನಿಯಮಗಳನ್ನು ಮಾಡಲಾಗಿದ್ರೂ ರೈಲುಗಳ ನಿಯಮಗಳ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಎಲ್ಲಿಗಾದರೂ ಹೋಗಬೇಕಾದ್ರೆ ಟಿಕೆಟ್ ಬುಕ್ ಮಾಡಬೇಕು. ಆದರೆ ಕೆಲವೊಮ್ಮೆ ಪ್ರಯಾಣಿಕರು ಕೆಲವು ತುರ್ತು ಪರಿಸ್ಥಿತಿಯಿಂದ ಅಥವಾ ಅವರ ಹೆಸರು ವೇಟಿಂಗ್ ಲಿಸ್ಟ್ನಲ್ಲಿರೋ ಕಾರಣ ತಮ್ಮ ಟಿಕೆಟ್ಗಳನ್ನು ರದ್ದುಗೊಳಿಸ್ತಾರೆ. ಟಿಕೆಟ್ ಕ್ಯಾನ್ಸಲ್ ಮೇಲೆ ರೈಲ್ವೆ ರಿಫಂಡ್ ಕೊಡುತ್ತೆ ಎಂಬುದೇ ಹಲವರಿಗೆ ಗೊತ್ತಿಲ್ಲ. ಹಾಗಾದರೆ ಎಷ್ಟು ಹಣ ವಾಪಸ್ ಬರುತ್ತೆ, ಎಷ್ಟು ಹಣವನ್ನು ಕಡಿತಗೊಳಿಸಲಾಗುತ್ತೆ ಎಂಬುದರ ಬಗ್ಗೆ ಕೆಲವು ನಿಯಮಗಳು ಇಲ್ಲಿವೆ. ಟಿಕೆಟ್ ಕನ್ಫರ್ಮ್ ಆಗಿದೆ ಮತ್ತು ನಂತರ ಯಾವುದೋ ಕಾರಣದಿಂದ ನೀವು ಟಿಕೆಟನ್ನು ರದ್ದುಗೊಳಿಸಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ನಿಯಮಗಳ ಪ್ರಕಾರ ಪ್ರತಿ ವ್ಯಕ್ತಿಗೆ 60 ರೂಪಾಯಿ ಶುಲ್ಕವನ್ನು ಕಡಿತಗೊಳಿಸಲಾಗುತ್ತೆ. ಆದರೂ ಸಹ ನೀವು ರೈಲು ಹೊರಡುವ ಸಮಯಕ್ಕಿಂತ 48 ಗಂಟೆಗಳ ಮೊದಲು ಟಿಕೆಟನ್ನು ರದ್ದುಗೊಳಿಸಬೇಕು. ಈ ನಿಯಮದ ಬಗ್ಗೆ ನಾವು ನಿಮಗೆ ಹೇಳ್ತೇವೆ. ಸ್ಲೀಪರ್ ಕ್ಲಾಸ್ ಟಿಕೆಟ್ ರದ್ದಾದರೆ ಎಷ್ಟು ಮರುಪಾವತಿ? ಎಸಿ ವರ್ಗದ ಮೀಸಲಾತಿ ಟಿಕೆಟ್ಗಳು ತಮ್ಮದೇ ಆದ ಮರುಪಾವತಿ ನಿಯಮಗಳನ್ನು ಹೊಂದಿದೆ. ಇದರ ಪ್ರಕಾರ ಥರ್ಡ್ ಎಸಿ ಕೋಚ್ ಟಿಕೆಟ್ ರದ್ದುಗೊಳಿಸಿದ್ರೆ 180 ರೂಪಾಯಿ, ಸೆಕೆಂಡ್ ಎಸಿ ಕೋಚ್ ಟಿಕೆಟ್ ರದ್ದುಗೊಳಿಸಿದ್ರೆ ಮತ್ತು ಫಸ್ಟ್ ಎಸಿ ಕೋಚ್ ಟಿಕೆಟ್ ರದ್ದುಗೊಳಿಸಿದ್ರೆ 240 ರೂಪಾಯಿ ಶುಲ್ಕವನ್ನು ಕಡಿತಗೊಳಿಸಲಾಗುತ್ತೆ. ನೀವು ಪಡೆದ ಟಿಕೆಟ್ಗೆ GST ವಿಧಿಸ್ತಾರೆ. ಇದು ನೀವು ಯಾವ ಕೋಚ್ನಲ್ಲಿ ಪ್ರಯಾಣಿಸ್ತಿದ್ದೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಅಂದರೆ ಸ್ಲೀಪರ್ ಕ್ಲಾಸ್ನಲ್ಲಿರೋ ಟಿಕೆಟ್ಗೆ GST ಸೇರಿಸೋದಿಲ್ಲ. ಅದೇ ಸಮಯದಲ್ಲಿ ಎಸಿ ಕೋಚ್ ಟಿಕೆಟ್ಗೆ GST ಶುಲ್ಕವನ್ನು ರೈಲ್ವೆ ಇಲಾಖೆ ಸೇರಿಸುತ್ತೆ. ಈ ಶುಲ್ಕವು ರೈಲಿನ ಮೇಲೆ ಅವಲಂಬಿತವಾಗಿರುತ್ತೆ. ಒಟ್ಟು ಮೊತ್ತ 25% ಹಣವನ್ನು ಕಡಿತ ಮಾಡಲಾಗುತ್ತೆ. ಟಿಕೆಟ್ ದೃಢೀಕರಿಸಿದ ನಂತರ ನಿಗದಿತ ಸಮಯ 48 ಗಂಟೆಗಳಿಂದ 12 ಗಂಟೆಗಳ ಒಳಗೆ ಟಿಕೆಟ್ ಅನ್ನು ರದ್ದುಗೊಳಿಸಿದರೆ ಒಟ್ಟು ಮೊತ್ತದ 25%ವನ್ನ ಕಡಿತಗೊಳಿಸಲಾಗುತ್ತೆ. ಒಂದು ವೇಳೆ ಟಿಕೆಟ್ ರದ್ದುಗೊಳಿಸೋದು ಮರೆತರೆ ₹1 ಕೂಡ ಮರುಪಾವತಿಯಾಗೋದಿಲ್ಲ. ನಿರ್ಗಮನ ಸಮಯಕ್ಕಿಂತ 4 ಗಂಟೆಗಳ ಮೊದಲು ನೀವು ರದ್ದುಗೊಳಿಸಿದರೆ ಅರ್ಧದಷ್ಟು ಟಿಕೆಟ್ ದರವನ್ನು ಮಾತ್ರ ಮರುಪಾವತಿಸಲಾಗುತ್ತೆ. ವಿಶೇಷವಾಗಿ ನಿಮ್ಮ ಟಿಕೆಟ್ RAC ಮತ್ತು ವೇಟಿಂಗ್ ಲಿಸ್ಟ್ನಲ್ಲಿದ್ದರೆ ಮತ್ತು ರೈಲು ಹೊರಡೋ ಸಮಯಕ್ಕಿಂತ 30 ನಿಮಿಷಗಳ ಮೊದಲು ನೀವು ಟಿಕೆಟನ್ನು ರದ್ದುಗೊಳಿಸಿದರೆ ನೀವು ಮರುಪಾವತಿಯನ್ನು ಪಡಿತೀರಿ ಎಂಬುದನ್ನು ನಾವು ನಿಮಗೆ ಹೇಳ್ತೇವೆ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.